ದಾಳಿಗೆ ತುತ್ತಾಗಿದೆಯಂತೆ ಗಡಿ ಭಾಗ. ಜಮ್ಮು ಕಾಶ್ಮೀರದ ಗಡಿ ಭಾಗದಲ್ಲಿ ಹಲವು ಮನೆಗಳು ಹಾನಿಯಾಗಿದೆ. ಹಾನಿಗೀಡಾಗಿರುವ ಪ್ರದೇಶಕ್ಕೆ ಜಮ್ಮು ಕಾಶ್ಮೀರ ಸಿಎಂ ಭೇಟಿ ಕೊಟ್ಟಿದ್ದಾರೆ ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಒಮರ್ ಅಬ್ದುಲ್ಲಾ ಸ್ಥಳ ಪರಿಶೀಲನೆ ಮಾಡಿ ಸಂತ್ರಸ್ತರಿಗೆ ಧೈರ್ಯ ತುಂಬಿದ್ದಾರೆ ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾ. ಪಾಕ್ ಶೆಲ್ ದಾಳಿಗೆ ತುತ್ತಾಗಿರುವ ಗಡಿ ಪ್ರದೇಶ, ಅಲ್ಲಿನ ಜನ ಆತಂಕದಲ್ಲಿದ್ದಾರೆ. ಹಾಗಾಗಿ ಅಲ್ಲಿನ ಸ್ಥಿತಿಗತಿಯನ್ನ ಅವಲೋಕನ ಮಾಡುವುದಕ್ಕೆ, ಅಲ್ಲಿನ ನಾಗರಿಕರಿಗೆ ಧೈರ್ಯ ತುಂಬುವ ಸಲುವಾಗಿ ಅಲ್ಲಿನ ಸಿಎಂ, ಜಮ್ಮು ಕಾಶ್ಮೀರ ಸಿಎಂ ಒಮರ್ ಅಬ್ದುಲ್ಲಾ ಸ್ಥಳಕ್ಕೆ ಭೇಟಿ ಕೊಟ್ಟಿದ್ದಾರೆ. ದೃಶ್ಯ ನೋಡ್ತಾ ಇದ್ದೀವಿ. ಅತಿ ಹೆಚ್ಚು ಜಮ್ಮು ಕಾಶ್ಮೀರದ ಪ್ರದೇಶಗಳಲ್ಲೇ Pakistan ದಿಂದ ನಿರಂತರವಾಗಿ ಅಟ್ಯಾಕ್ಗಳಾಗಿದೆ. ಹಾಗಾಗಿ ಅತಿ ಹೆಚ್ಚಿನ ಹಾನಿಯಾಗಿರುವಂತಹ ಪ್ರದೇಶ. ಅಲ್ಲಿನ ನಾಗರಿಕರು ಆರಂಭದಲ್ಲೇ ಹೇಳ್ತಾ ಇದ್ವಲ್ಲ, ಕೆಲವರು ಮನೆ ಮಠ ಕಳೆದುಕೊಂಡಿದ್ದಾರೆ, ಕಣ್ಣೀರ್ ಹಾಕ್ತಿದ್ದಾರೆ ಅಂತ. ಹಾಗಾಗಿ ಅವರಿಗೆ ಧೈರ್ಯ ಹೇಳೋ ಸಲುವಾಗಿ ಈ ಕೆಲಸಗಳಾಗಬೇಕು. ತ್ವರಿತಗತಿಯಲ್ಲಿ ಧೈರ್ಯ ಹೇಳೋದು, ಅವರಿಗೆ ತಾತ್ಕಾಲಿಕ ಬೇರೆ ಕಡೆ ವ್ಯವಸ್ಥೆ ಮಾಡೋದು, ಸುರಕ್ಷಿತ ಪ್ರದೇಶಗಳಿಗೆ ಅವರನ್ನ ಸ್ಥಳಾಂತರ ಮಾಡೋದು, ಇಂಥ ಕೆಲಸಗಳು ಕೂಡ ಒಂದ್ ಕಡೆ ಭಾರತೀಯ ಸೇನೆಯಿಂದಲೂ ಕೂಡ ಆಗ್ತಾ ಇದೆ. ಮತ್ತೊಂದು ಕಡೆ ಅಲ್ಲಿನ ಸಿಎಂ ಒಮರ್ ಅಬ್ದುಲ್ಲಾ ಕೂಡ ಸ್ಥಳಕ್ಕೆ ಭೇಟಿ ಕೊಟ್ಟು ಸ್ಥಿತಿಗತಿಯನ್ನ ಅವಲೋಕನ ಮಾಡ್ತಿದ್ದಾರೆ. ದೃಶ್ಯ ನೋಡ್ತಾ ಇರೋದು ಒಮರ್ ಅಬ್ದುಲ್ಲಾ ಸ್ಥಳಕ್ಕೆ ಭೇಟಿ ಕೊಟ್ಟಿರೋದು, ಹಾನಿಯಾಗಿರುವ ಪ್ರದೇಶಗಳ ಪರಿಸ್ಥಿತಿಯ ಅವಲೋಕನ ಮಾಡ್ತಾ ಇರುವಂತಹ ದೃಶ್ಯ. ಕೆಲ ಮನೆಗಳಿಗೆ ಹಾನಿಯಾಗಿದೆ Pakistan ಮಾಡಿರುವ ಡ್ರೋನ್ ಅಟ್ಯಾಕ್ನಿಂದ. ಕಾರಣ ಅವರ ಟಾರ್ಗೆಟ್ ನಾಗರಿಕರ ನೆಲೆಗಳೇ ಆಗಿತ್ತು ಅಂತ. ಹಾಗಾಗಿ ಕೆಲವೊಂದಷ್ಟು ಕಡೆ ಮನೆಗಳಿಗೆ ಹಾನಿಯಾಗಿದೆ.